ಮತ್ತೆ ಯಾಕೆ ಸರ್ ನೀವು ಬಂದ್ರಿ ಅಂದರೆ, ನಮ್ಮ ಪುರೋಹಿತರು ಕೂಡ ಸಂಸ್ಕೃತವನ್ನು ಸ್ವಲ್ಪ ಅಧ್ಯಯನ ಮಾಡಿ ಸಂಕಲ್ಪ ಬಲ ಸಂಕಲ್ಪದಿಂದ ಕಾರ್ಯಗಳನ್ನು ನೆರವೇರಿಸಿದರೆ ಆಗ ನಾವು ಮಾಡಿದಂತಹ ಕರ್ಮ ಫಲ ಕೊಡ್ತದೆ. ಇಲ್ಲೇ ನಾನು ಹೇಳಬಾರ್ದು, ಕೇರಳದಲ್ಲಿ ಒಬ್ಬರು ಪುರೋಹಿತರು ಲಲಿತಾ ಸಹಸ್ರನಾಮ ಹೇಳಿಕೊಡ್ತಾ ಇದ್ದಾರೆ. ಲೌಕಿಕರಿಗೆ ಏನು ಹೇಳಿದ್ರು ಅಂತ ಹೇಳಿ ಲಲಿತಾ ಸಹಸ್ರನಾಮಗಳು ಎಲ್ಲ ಬರ್ತಾ ಇದೆ. ಅದರಲ್ಲಿ ಒಂದು ಸಹಸ್ರನಾಮದ ಒಂದು ಹೆಸರು ಬರ್ತದೆ, ಸದಾ ತುಷ್ಟಾಯಿ ನಮಃ ಅಂತ. ಮಲಯಾಳ ನಂಬೂದರಿಗೆ ತಕಾರ ದಕಾರ ವ್ಯತ್ಯಾಸ ಗೊತ್ತಿಲ್ಲ, ಅವರು ಸದಾ ತುಷ್ಟಾಯಿ ನಮಃ ಅಂತ ಹೇಳ್ಕೊಡ್ತಾ ಇದ್ದಾರೆ. ಈ ದೇವತೆಗಳನ್ನು ಸದಾ ದುಷ್ಟ ಎಂದು ಪೂಜೆ ಮಾಡುವಂತಹ ಪರಿಸ್ಥಿತಿ ನಮ್ಮ ಬ್ರಾಹ್ಮಣರಲ್ಲಿ ಬಂದಿದೆ. ಒಬ್ಬ ತರ್ಪಣ ಮಾಡಿಕೊಡ್ತಾ ಇದ್ದಾನೆ. ತರ್ಪಣ ಅಂತ ಹೇಳುವಂಥದ್ದು ಪಿತೃಯಜ್ಞಗಳಲ್ಲಿ ತುಂಬ ಶ್ರೇಷ್ಠ. ಅವರು ತೃಪ್ತಿ ಆದರೆ ನಾವು ನೆಮ್ಮದಿಯಿಂದ ಇರ್ತೇವೆ. ಅವನಿಗೆ ಮಾಡಲಿಕ್ಕೆ ಗೊತ್ತಿಲ್ಲ. ಒಬ್ಬರು ಕೂತಿದ್ದಾನೆ, ಫಾರಿನಿಂದ ಬಂದಿದ್ದಾನೆ, ನಿನಗೆ ತರ್ಪಣ ಮಾಡಿಸಲಿಕ್ಕೆ ಗೊತ್ತುಂಟಾ ಅಂತ ಕೇಳ್ತಾರೆ. ಅವ ನನಗೆ ವಿಡಿಯೋ ಕಳಿಸಿದ, ಬ್ರಹ್ಮಾಂಡಂಗ చేశాడు ಅಂದರೆ ಅದ್ಭುತವಾಗಿ ತರ್ಪಣ ಮಾಡಿಕೊಡ್ತಾನೆ. ತರ್ಪಣ ಮಾಡಲಿಕ್ಕೆ ಬ್ರಹ್ಮಾಂಡ ಇರಬೇಕು, ಅದರಲ್ಲಿ ಪಿತೃಗಳಿಗೆ ತರ್ಪಣ ಮಾಡ್ತಾರೆ. ಏನು ಸ್ವಲ್ಪ ರೆಕಾರ್ಡ್ ಕಳಿಸಿ ಅಂತ ಹೇಳಿದರೆ, ಪಿತೃಂ ನಮಃ ಪಿತೃಂ ನಮಃ ಪಿತೃಂ ನಮಃ ತಿಲಂ ನಮಃ ತಿಲಂ ನಮಃ ತಿಲಂ ನಮಃ ಶ್ರಾದ್ದಂ ನಮಃ ಶ್ರಾದ್ದಂ ನಮಃ ಶ್ರಾದ್ದಂ ನಮಃ ಅಂತ ಹೇಳ್ತಾ ಇದ್ದಾನೆ ಪುರೋಹಿತ. ಈ ಪಾಪದ ಪಿಂಡ ಎಲ್ಲಿ ಹೋಗಬೇಕು? ಅವನೇನೋ ದಕ್ಷಿಣ ಕೊಟ್ಟ, ಇವನಿಗೆ ಗೊತ್ತಿಲ್ಲ ಅಂತಂದ್ರೆ ಗೊತ್ತಿಲ್ಲ ಅಂತ ಹೇಳಿ ನನ್ನಲ್ಲಿ ರೆಕಾರ್ಡ್ ಇದೆ ಇದರ ಬಗ್ಗೆ. ಸ್ವಲ್ಪ ತಿಳ್ಕೊಂಡು ಮಾಡಿದರೆ ಈ ಪಾಪದಿಂದ ಅವನೂ ಮುಕ್ತನಾಗ್ತಾನೆ, ಇವನಿಗೂ ಜೀವನ ದಾರಿ ಇರ್ತದೆ. ನಾವು ತಪ್ಪು ತುಂಬ ಮಾಡಿದ್ದೇವೆ ಬ್ರಾಹ್ಮಣರು. ನಾವು ಸರಿಯಾದ ಟೈಮ್ನಲ್ಲಿ ನಾವು ಕಲೀಲಿಲ್ಲ. ಕಲಿಬೇಕು. ನಮ್ಮ ಮಕ್ಕಳಿಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಸಂಸ್ಕೃತ ಓದಿಸಬೇಕು, ಸಾಧ್ಯ ಆದಷ್ಟು ಮಟ್ಟಿಗೆ ಸಂಧ್ಯಾವಂದನಾದಿಗಳಿಗೆ ಉಪಯೋಗವಾಗುವಂತಹ ಮಂತ್ರಗಳನ್ನು ಹೇಳಿಕೊಡ್ಬೇಕು. ನಮಗೆ ಬೇರೆಲ್ಲ ನೋಡಲಿಕ್ಕೆ ಟೈಮ್ ಇರ್ತದೆ, ನಮ್ಮ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಅಥವಾ ಸಂಧ್ಯಾವಂದನಾದಿಗಳನ್ನು ಹೇಳಲಿಕ್ಕೆ ನಮಗೆ ಟೈಮ್ ಇಲ್ಲ. ಸಮಯ ನನಗೆ ಸಮಯ ಇಲ್ಲ. ನಿನಗೆ ಸಮಯ ಇಲ್ಲ ಅಂತ ನೀನು ಯಾವಾಗ ಹೇಳ್ತೀರೋ ಆಗ ಆ ಸಮಯ ನಿನ್ನ ಹತ್ರ ಬರ್ತದೆ. ನಮಗೆ ಹಿಂದಿನ ಕಾಲದಲ್ಲಿ ಎಷ್ಟು ಆಯುಷ್ಯ ಇತ್ತು ಹೇಳಿ? ಶತಂಜೀವೇಮ ಶರದ ಸವೀರಾಹ, 100 ವರ್ಷ ಮಿನಿಮಮ್ ಇತ್ತು. ಈಗ ನಾವು ಎಷ್ಟು ಮಟ್ಟಿಗೆ ಇಳಿದಿದ್ದೇವೆ? 60ರ ಮೇಲೆ ಬಂದರೆ ಬೋನಸ್. ಯಾಕೆ ಭಗವಂತ 40 ವರ್ಷವನ್ನು ಕಡಿಮೆ ಮಾಡಿದ? ನಿನಗೆ 40 ವರ್ಷದ ಯಾಕೆ ಆಯುಷ್ಯ? ನೀನು ಮಾಡುವಂತಹ ಕರ್ಮವನ್ನು ನೀನು ಮಾಡ್ತೀ ಅಂತ ಆದರೆ, ನೀನು ಮಾಡಬೇಕಾದಂತಹ ಯಜ್ಞಯಾಗಾದಿಗಳನ್ನು ನೀನು ಮಾಡಬೇಕು ಅಂತ ಆದರೆ, ಬ್ರಾಹ್ಮಣ್ಯವನ್ನು ಸಂಪಾದಿಸಿ ಲೋಕೋದ್ಧಾರ ಮಾಡಬೇಕು ಅಂತ ಆದರೆ ನಿನಗೆ ನಾನು ಆಯುಷ್ಯ ಕೊಡ್ತೇನೆ. ನೀನಿದು ಯಾವುದೂ ಮಾಡಲಿಲ್ಲ ಅಂತ ಆದರೆ ಕಟ್ಟಿಂಗ್ ಮಾಸ್ಟರ್ ಅವನೇ ಆಗ್ತಾನೆ. ಆದ್ದರಿಂದ 100 ಇದ್ದದ್ದೀಗ 60ಕ್ಕೆ ಬಂದಿದೆ. ಅದು ಯಾವಾಗ ಇನ್ನು ಕಡಿಮೆ ಆಗ್ತದೋ ಗೊತ್ತಿಲ್ಲ. ಆದ್ದರಿಂದ ಆಯುಸ್ಸು ಬರಬೇಕು ಅಂತ ಆದರೂ, ಆಯುಸ್ಸಿನ ಅಭಿವೃದ್ಧಿ ಬೇಕು ಅಂತ ಆದರೂ ಸಂಧ್ಯಾವಂದನೆಯಲ್ಲಿರುವಂತಹ ಪ್ರಾಣಾಯಾಮಾದಿಗಳು, ಆಹಾರ ನಿಯಮಗಳು, ಸತ್ಯಾದಿ ಪಾಲನೆಗಳು, ವೃತ್ತಿಯಲ್ಲಿ ಶ್ರದ್ಧೆ, ಇವೆಲ್ಲ ಉಂಟು ಅಂತ ಹೇಳಿದರೆ ಬ್ರಾಹ್ಮಣ್ಯವನ್ನು ನಾವು ಸಂಪಾದಿಸಬಹುದು. ಬ್ರಾಹ್ಮಣ್ಯವನ್ನು ಸಂಪಾದಿಸಿದರೆ ಬ್ರಾಹ್ಮಣರಾಗಬಹುದು. ಬ್ರಾಹ್ಮಣರಾದರೆ ಲೋಕ ಪೂಜಕರಾಗಬಹುದು. ಲೋಕ ಪೂಜ್ಯತೆಯನ್ನು ಹೊಂದಿದರೆ ಲೋಕವನ್ನು ಆಳಬಹುದು. ಆದ್ದರಿಂದಲೇ ಅವರಿಗೆ ಭೂಸುರಹ ಅಂತ ಹೇಳುದು. ಬೇರೆ ಯಾರಿಗೆ ಭೂಸುರಹ ಅಂತ ಹೇಳುದು. ಒಬ್ಬ ಹೇಳ್ತಾ ಇದ್ದಾನೆ, ಮಮೋಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥ ಅಂತ ಹೇಳಿದರೆ ಅವನಿಗೆ ಒಂದು ಶಬ್ದ ಗೊತ್ತು, ಅಕ್ಷಯ ತೃಪ್ತಿರಸ್ತು ಅಂತ ಹೇಳ್ತೇವಲ್ಲ ಶ್ರಾದ್ದದಲ್ಲಿ. ಅವನು ಸಂಧ್ಯಾವಂದನೆ ಮಾಡುವಾಗ ಹೇಳ್ತಾನೆ, ಮಮೋಪಾತ್ತ ಸಮಸ್ತ ದುರಿತ ಅಕ್ಷಯ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥ ಅಂತ ಹೇಳಿ. ಈ ಅಕ್ಷಯ ಶಬ್ದವನ್ನು ಎಲ್ಲಿ ಪ್ರಯೋಗ ಮಾಡಬೇಕು, ಈ ಶಬ್ದವನ್ನು ಏನು ಪ್ರಯೋಗ ಮಾಡಿದರೆ ಏನು ನಷ್ಟ ಆಗ್ತದೆ, ಇದನ್ನು ತಿಳಿದುಕೊಳ್ಳದಂತಹ ಪುರೋಹಿತರು ಇರುವಷ್ಟು ದಿನ ನಾವು ಬ್ರಾಹ್ಮಣರ ಬಗ್ಗೆ ಬ್ರಾಹ್ಮಣರ ಬಗ್ಗೆ ಮಾತಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ನಮ್ಮನ್ನು ನಾವು ತಿದ್ದಿಕೊಳ್ಳುವ ಮೊದಲು ಸ್ವಲ್ಪ ಸಂಸ್ಕೃತವನ್ನು ಕಲಿಯೋಣ. ಸ್ವಲ್ಪ ತುಂಬ ನಾನು ಹೇಳಿ ದೊಡ್ಡ ದೊಡ್ಡ ಶಾಸ್ತ್ರ ಪಂಡಿತ ನ್ಯಾಯ ಪಂಡಿತ ಆಗಬೇಕು ಅಂತ ನಾನು ಹೇಳುವುದಿಲ್ಲ. ನಮಗೆ ಉಪಯುಕ್ತವಾದಂತಹ ವೇದ, ಉಪಯುಕ್ತವಾದಂತಹ ಪ್ರಪಂಚ ಸಾರದಲ್ಲಿರುವಂತಹ ಹಲವು ಮಂತ್ರಗಳು, ಉಚ್ಚಾರಣ ಸ್ಪಷ್ಟತೆ, ಕಾಲಕಾಲದಲ್ಲಿ ಸಂಧ್ಯಾ ವಂದನೆ, ಇತರರಿಗೆ ಉಪಯೋಗ ಆಗುವ ರೀತಿಯಲ್ಲಿ ನಮ್ಮ ಬ್ರಾಹ್ಮಣ್ಯ ಉಪಯೋಗ ಆದರೆ ನಾವು ನಿಜವಾಗಿಯೂ ಭೂಸುರರು ಆಗ್ತೇವೆ. ಆ ಭೂಸುರರು ಆಗಬೇಕಾದಂತಹ ಪ್ರಕ್ರಿಯೆ ಈ ಎಡನೀರು ಮಠದಿಂದ ಶುರುವಾಗಲಿ. ಸ್ವಾಮಿಗಳ ಅನುಗ್ರಹ ಇರಲಿ. ಜಾಸ್ತಿ ಮಾತಾಡುವ ಈಗಾಗಲೇ ತುಂಬ ಜಾಸ್ತಿ ಆಯಿತು. ಮೈಕ್ ಸಿಕ್ಕಿದ್ರೆಲ್ಲ ನಮಗೆ ಪ್ರೊಫೆಸರ್ಗಳಿಗೆಲ್ಲ ಟೈಮಿನ ಬೆಲೆ ಗೊತ್ತಿರುವುದಿಲ್ಲ. ಹಸಿವಿನ ಟೈಮ್, ನಾನು ನಿಮ್ಮ ಹಸಿವಿನ ಟೈಮಿನಲ್ಲಿ ಭೋಜನಕ್ಕೆ ಅಡ್ಡಿ ಬಂದರೆ ಆ ಪಾಪವನ್ನು ಕೂಡ ನಾನು ಹೊರಬೇಕಾಗ್ತದೆ. ನೀವೆಲ್ಲ ಗ್ರಹಿಸಿರ್ಬೋದು, ತುಂಬ ದೂರದಿಂದ ಗಣಪತಿ ಭಟ್ರು ಬಂದಿದ್ದಾರೆ, ತುಂಬ ಮಾತಾಡ್ತಾರೆ ಅಂತ. ನಾನೇನು ದೊಡ್ಡ ವಾಗ್ಮಿ ಅಲ್ಲ, ಅದು ಖಂಡಿತ ಹೇಳ್ತೀನಿ. ಅದಲ್ಲದೆ ಕನ್ನಡದ ಲೋಪಗಳು ನಿಮಗೆ ಅಲ್ಲಿ ಕೂತವರಿಗೆ ಗೊತ್ತಾಗ್ತದೆ, ಇಲ್ಲಿ ಕೂತವರಿಗೆ ಗೊತ್ತಾಗುವುದಿಲ್ಲ. ಆದ್ದರಿಂದ ಕನ್ನಡದ ಶಬ್ದಗಳಲ್ಲಿ ಏನಿದ್ರೂ ಲೋಪಗಳು ಅದನ್ನು ಸರಿ ಮಾಡಿ, ನಾನು ಮಾತಾಡಿದಂತಹ ವಾಕ್ಯಗಳಲ್ಲಿ ಏನಾದರೂ ನಿಮಗೆ ತಗೊಳ್ಬೇಕಾದ್ದು ಇದ್ದರೆ ಅದು ನನ್ನ ಗುರುಗಳಿಂದ ಬಂದದ್ದು, ದೋಷಗಳು ಇದ್ದರೆ ಮದೀಯಂ ಹೇಳಿ ನನಗೆ ಅವಕಾಶ ಕೊಟ್ಟಂತಹ ನಮ್ಮ ಎಲ್ಲ ಬ್ರಾಹ್ಮಣ ಬಂಧುಗಳಿಗೆ ಪುನರೇಕವಾರಂ ಧನ್ಯವಾದ ಸಮರ್ಪ್ಯ ವಿರಮಾಮಿ ವಿಸ್ತಾರ. ನಮಸ್ತೆ.
ವೈಶಿಷ್ಟ್ಯತೆಯನ್ನು ವಿವರಿಸಿದಂತಹ ವಿದ್ವಾಂಸರಾದಂತಹ ಗಣಪತಿ ಭಟ್ಟವರಿಗೆ ಧನ್ಯವಾದಗಳು. ಮೊತ್ತ ಮೊದಲಾಗಿ.